ಬೇರೆ ಯಾರಿಗೆ ದಲಿತರು ಇಲ್ಲ, ನಾವೆಲ್ಲ ಒಟ್ಟಾಗಿದ್ದೇವೆ, ತಿಳ್ಕೊಳ್ಳಿ ಅದನ್ನ. ಸಂಯಮ ಪರೀಕ್ಷೆ ಮಾಡ್ತೀರಾ? ಮಾಡ್ತೀರಾ? ಸಂಯಮ ಪರೀಕ್ಷೆ ಮಾಡ್ತೀರಾ? ನೋಡಿ ಬಿಡೋಣ. ತಾಳ್ಮೆ ನಮಗೂ ಇದೆ ರೀ, ತಾಳ್ಮೆ ನಮಗೂ ಇದೆ. ಕೈ ಎತ್ತಿ ಕೊಟ್ಟವರು ನಾವು, ಕೈ ಎತ್ತಿ ಕೊಟ್ಟವರು ನಾವು. ನೆನ್ಪಿಟ್ಕೊಳ್ಳಿ, ತುಳುನಾಡಿನ ಸಂಸ್ಕೃತಿಯಲ್ಲಿ, ಸಂಪ್ರದಾಯದಲ್ಲಿ ದೈವಗಳಿಗೆ ಬ್ರಹ್ಮಕಲಶ ಇಲ್ಲ, ದೇವರಿಗೆ ಮಾತ್ರ ಅಂತ ನಾನು ಓದಿದ್ದೇನೆ. ಆದ್ರೆ ಸಮಾನತೆಯ ದೃಷ್ಟಿಯಿಂದ ಇವತ್ತಿಗೂ ಕೂಡ ದೈವಗಳಿಗೆ ನಾವು ಬ್ರಹ್ಮಕಲಶ ಮಾಡ್ಲಿಕ್ಕೆ ಹೊರಟಿದ್ದೇವೆ, ನಿಮಗೋಸ್ಕರ. ಅದು ನೆನಪಿರ್ಲಿ. ಮಾತಾಡ್ತೀರಾ ನೀವು? ಸವಾಲ್ ಹಾಕ್ತೀರಾ ನಮ್ಗೆ? ಇಡೀ ಜಗತ್ತಿನಲ್ಲಿ ಇಡೀ ಜಗತ್ತಿನಲ್ಲಿ ಭೇದ ಭಾವ ಇಲ್ಲದೆ ನಾವೆಲ್ಲರ ಅಣ್ತಮ್ಮರಿಂದ ಬದುಕುವಂತ ಒಂದು ಬಹುದೊಡ್ಡ ಯೂನಿವರ್ಸಿಟಿ ಇದು. ಈ ಗೇಟಲ್ಲಿ ಒಳಗೆ ಬರುವಾಗ ಯಾರು ಜಾತಿ ಕೇಳಿಲ್ಲ, ಹೊಟ್ಟೆ ಹಸಿ ಉಂಟ ಬಾ ಮಗ ಬೆಂತಿಲ್ಲು ದುಡ್ಡು ತಿನ್ನ ಅಂತ ಹೇಳ್ತಾರೆ. ಎಲ್ಲಿದೆ ಅದು? ಹತ್ತು ಜನ ಹತ್ತು ಸಾವಿರ ಜನರ ನೀವು ಕಂಟ್ರೋಲ್ ಮಾಡ್ತಿರಲ್ಲ, ಇಪ್ಪತ್ತೈದು ಸಾವಿರ ಜನರಿಗೆ ದಿವಸ ದುಡಿಮೆ ಇಲ್ಲಿ ಅವಕಾಶ ಕಲ್ಪಿಸಿಕೊಡ್ತೇನೆ. ನಿಮ್ಮ ಹತ್ರ ಆಗ್ತದ ಅದು? ಆಗ್ತದ? ಕರಾವಳಿ ಭಾಗದ ಎಲ್ಲ ದೇವಸ್ಥಾನಗಳಲ್ಲಿ ಲಕ್ಷಾಂತರ ಜನ ಸೇರ್ತಾರೆ, ಅವರನ್ನು ನಾವು ಕಂಟ್ರೋಲ್ ಮಾಡ್ತೇವೆ. ಹೇಗೆ ವ್ಯವಸ್ಥೆ ದೃಷ್ಟಿಯಿಂದ ನಾವು ಮಾಡ್ತೇವೆ, ನೀವ್ಯಾಕೆ ಮಾಡೋದು? ನಮ್ಗೆ ಗೊತ್ತಿಲ್ವಾ? ಮನುಷ್ಯನಿಗೋಸ್ಕರ ಕಾನೂನು ನೆನಪಿರ್ಲಿ, ಕಾನೂನಿಗೋಸ್ಕರ ನಾವಿರೋದಲ್ಲ. ಇಲಾಖೆ ಇದೆ ಇಲ್ಲಿ, ಮೀನುಗಾರಿಕೆ ಇಲಾಖೆ ಇದೆ. ಎಷ್ಟು ತಪ್ಪು ಮಾಡ್ತಾರೆ ಅವ್ರಿಗೆ ಗೊತ್ತೇ ಇಲ್ಲ ಮೀನುಗಾರರಿಂದ ಇಲಾಖೆ ಇರೋದು ಅಂತೇಳಿ. ಅವ್ರು ಎಣಿಸ್ಕೊಂಡಿದ್ದಾರೆ ಇಲಾಖೆಯಿಂದ ಮೀನುಗಾರರು ಅಂತೇಳಿ. ನಾವೆಲ್ಲ ತೋರಿಸ್ಕೊಂಡೇ ಇಲ್ಲ, ತೋರಿಸ್ಕೊಂಡೇ ಇಲ್ಲ. ಎಲ್ಲದಕ್ಕೂ ಉತ್ತರ ಕೊಡುವಂತ ಸಮಯ ಬಂದಿದೆ, ಎಲ್ಲದಕ್ಕೂ ಉತ್ತರ ಕೊಡುವಂತ ಸಮಯ ಬಂದಿದೆ. ಹೆಣ್ಮಗಳನ್ನ ರಾತ್ರಿ ಹೊತ್ತಿಗೆ ಬನ್ನಿ ಅಮ್ಮ, ಸ್ಟೇಟ್ಮೆಂಟ್ ತಗೊಳ್ಬೇಕು ನೀವು, ಗಂಡ ಇದ್ದಾರೆ ಅಲ್ಲಿ, ಕರ್ಕೊಂಡು ಹೋಗುವಾಗ ಮನೆ ಹೊರಗೆ ಬಂದಾಗ ಇವರು ಲೇಡಿ ಕಾನ್ಸ್ಟೇಬಲ್ಗಳು ತಂದು ಹಿಡ್ಕೊಂಡು ಹೋದ್ರು. ಎಲ್ಲಿ ಹಿಡ್ಕೊಂಡು ಹೋಗೋದು? ಗಂಡ ಮಲ್ಪೆ ಸ್ಟೇಷನ್ಗೆ ಹೋಗ್ತಾರೆ, ಉಡುಪಿಗೆ ಹೋಗ್ತಾರೆ, ನೇರವಾಗಿ ಕರ್ಕೊಂಡು ಹೋದ್ರು ಮಂಗಳೂರಿಗೆ. ಮರುದಿವಸ ಪೇಪರ್ ಅಲ್ಲಿ ಫೋಟೋ ಬಂತಲ್ಲ, ಆ ಮನೆ ಮಕ್ಕಳಿಗೆ ಇವತ್ತು ಎಕ್ಸಾಮ್ ಇದೆ, ಹೋಗ್ಬೇಕು, ಎಕ್ಸಾಮ್ ಬರ್ಲಿಕ್ಕೆ ಹೋಗ್ಬೇಕು. ಮಾಧ್ಯಮದಲ್ಲಿ ನನ್ನ ತಾಯಿ ನನ್ನ ಅಕ್ಕನ ಫೋಟೋ ಬಂದಿದೆ, ಯಾವ ರೀತಿ ಆಗಿರ್ಬೋದು? ಸಸ್ಪೆಂಡ್ ಆದ ಪೊಲೀಸ್ಗಳ ಫೋಟೋ ಹಾಕ್ತೀರಾ ನೀವು? ಸಬ್ ಇನ್ಸ್ಪೆಕ್ಟರ್ಗಳ ಫೋಟೋ ಹಾಕ್ತೀರಾ? ಕೇಳಿ ಅವರ ಮನೆ ಮಕ್ಕಳು ಏನ್ ತಪ್ಪು ಮಾಡಿದಿಂದ ಅವರು ಕೇಳಿ ಉತ್ತರ ಕೊಡ್ಲಿ ಅವರು. ಆಗ್ತದೆ ಅವರ ಹತ್ರ? ಮನುಷ್ಯತ್ವದ ಪಾಠ ಹೇಳೋಣ ರೀ, ಮನುಷ್ಯತ್ವದ ಪಾಠ ಹೇಳೋಣ. ಉತ್ತರ ಪ್ರದೇಶ ಅಂತೆ, ಮಧ್ಯಪ್ರದೇಶ ಅಂತೆ. ನೆನಪಿರ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ನೆನಪಿರ್ಲಿ ನಿಮ್ಗೆ. ನಮ್ಮ ಸಂಯಮ ನೋಡ್ಬೇಕು, ಹತ್ತು ಸಾವಿರ ಜನರ ಕಂಟ್ರೋಲ್ ಮಾಡಬೇಕಂತಿದ್ರೆ ಒಂದು ನಮ್ಮ ಅಧ್ಯಕ್ಷರು ಅದಕ್ಕೆ ಆಯ್ತು ನೋಡೋಣ ಅಂತ ಹೇಳಿದ್ರೆ ನೋಡೇ ಬಿಡುವ, ನೋಡೇ ಬಿಡುವ, ನೋಡೇ ಬಿಡುವ ರೀ.
ಒಂದು ಘಟನೆಯನ್ನು ತುಲನೆ ಮಾಡ್ಕೊಳ್ಳಿ ನೀವು, ದಯವಿಟ್ಟು ಯಾರು ತಪ್ಪು ತಿಳ್ಕೊಳ್ಬೇಡಿ, ತುಲನೆ ಮಾಡ್ಕೊಳ್ಳಿ. ಮುಖ್ಯಮಂತ್ರಿ ಅವರಿಗೆ ಈ ಕಾ- ಈ ಕೇಸ್ ಹೋಗಿದೆ, ಹೌದು ಹೋಗಿದೆ, ಮಾಧ್ಯಮದ ಮೂಲಕ ಹೋಗಿದೆ, ಹೋಗ್ಲೇಬೇಕು, ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳಿ. ಹೌದು, ಒಂದೆರಡು ವರ್ಷದ ಮುಂಚೆ ಮುಖ್ಯಮಂತ್ರಿಗಳ ಒಂದು ಸಭೆಯಲ್ಲಿ ಒಂದು ಹೆಣ್ಮಗಳು ಬಂದರು ತನ್ನ ತಾಪತ್ರಯ ಹೇಳ್ಕೊಳ್ಳಿಕ್ಕೆ. ಏನೋ ಸಂಯಮ ಕಳೆದುಕೊಂಡು ಮುಖ್ಯಮಂತ್ರಿಗಳು ಒಂದೊಂದು ಸೀರೆ ಎಳೆದ್ರು. ಹೌದಾ? ನಾವೆಲ್ಲ ನೋಡಿದೇವಲ್ಲ, ನೋಡಿದೇವಲ್ಲ, ಅದು ಆಗ್ಬಾರ್ದಿತ್ತು, ಆಗಿದೆ. ಆ ಹೆಣ್ಮಗಳು ಹೇಳಿದ್ರು, ಇಲ್ಲ ಮುಖ್ಯಮಂತ್ರಿ ಅಂತವರಲ್ಲ, ಏನೋ ಹಾಗೆ ಹೋಗಿದೆ, ತಪ್ಪಾಯ್ತು. ಅದೇನಾಗ್ತದಲ್ಲ ಇಲ್ಲಿ ವರಿಷ್ಠಾಧಿಕಾರಿಗಳೇ, ಸೆಕ್ಷನ್ ಯಾವ್ದಂತ ಹೇಳಿ ಮುಖ್ಯಮಂತ್ರಿಗಳಿಗೆ ನೀವು ಹೇಳಿ. ಅಂತ ಅಪರಾಧಿಗೆ ಮುಖ್ಯಮಂತ್ರಿ ಅವರಿಗೆ ಎಂತ ಸೆಕ್ಷನ್ ಹೇಳಿ? ಸೆಕ್ಷನ್ ಹಾಕೋರಲ್ಲ ನೀವು, ಹೇಳಿ ಎಂತ ಸೆಕ್ಷನ್ ಹೇಳಿ. ನೀವು ಕೇಸ್ ಫೈಲ್ ಮಾಡೋದು ಬೇಡ ರೀ, ಸೆಕ್ಷನ್ ಯಾವ್ದು ಹೇಳಿ ನಮ್ಗೆ. ಮಾನವೀಯತೆ ಮೇಲೆ ಏನ್ರಿ ಕಾನೂನು ನಿಮ್ದು? ಏನ್ ಕಾನೂನು? ಬುದ್ಧಿವಂತರ ಜಿಲ್ಲೆ, ವಿದ್ಯಾವಂತರ ಜಿಲ್ಲೆ, ನಾವು ಹತ್ರ ಇದ್ದೇವೆ, ಹತ್ರ ಇದ್ದೇವೆ. ಕಂಟ್ರೋಲ್ ಅನ್ನ ಆಗಸ್ಟ್ ಒಂದಕ್ಕೆ, ಜುಲೈ ಮೂವತ್ತೊಂದಕ್ಕೆ ನಮ್ಮ ಮೀನುಗಾರಿಕೆ ಶುರು ಆಗುವಾಗ ನಮ್ಮ ದೋಣಿಯವರು ಶುರುವಿನ ದಿವಸ ಪಡ್ಡೆ ಹೋಗ್ತಾರಲ್ಲ, ಆ ಅಲೆಗಳ ಮಧ್ಯೆ ಸೆಣಸ್ಕೊಂಡು ಹೋಗ್ತಾರಲ್ಲ, ಆ ದಿವಸ ಬಂದು ನೋಡಿ ನೀವು ಸೀವಾಕಲ್ಲಿ ಮೊಗವೀರ ಅಂತ ಮೀನುಗಾರ ಅಂತ.
ಏನೊಂದಿಲ್ಲ ಬಂದಲೆ ಬುಲ್ತು ಬುಲ್ತು ಕಣ್ಣನಿಗೆ ಏನೊಂದಿಲ್ಲ ಯಾನ್ ಫ್ಯಾನ್ ಬಲ್ಗೆ ತಂದ ಎನ್ನ ಬುಡಿದ ಪಾಟೆರ ಒಂದೆ ಆ ಪರಿಸ್ಥಿತಿ ಆ ಲಕ್ಷ್ಮಿ ಇಲ್ಲ. ಲಕ್ಷ್ಮಿನ ಕಣ್ಣನಿಗೆ ದಿನಕ್ಕೂ ಕಿಮತ್ತು ತೋಡು ಕ್ಯಾನ್ಸರ್ ಪೇಷಂಟ್. ಇನಿ ಪೊಲೀಸರು ಒಣಕು ಮಲ್ಪುನಕ್ಕೆ ಎಲ್ಲ ತಂಪು ಇರತ್ತ ರೀಸೆಂಟ್ ದನಿಕ್ ಹಾರ್ಟ್ ಪೇಷಂಟ್ ಇಲ್ಲ. ಆ ಜೋಕುಲು ಬುಲ್ಪನ ತೋನಗ ಎರಿಗ ಬೇಜಾರಾಪುಜಿ. ಇನ್ನು ಎಸ್ ಪಿ ಬಂತಾರೆ, ನೀವು ಪತ್ತು ಸಾವಿರ ಜನ ಬರ್ತಲ್ಲ, ಎಂದು ಪತ್ತು ಸಾವಿರ ಜನ ಎದುರಿಸುವ ಶಕ್ತಿಯಿಂದ ಬಂತಾರೆ. ಮುಂದೆ ಎಸ್ ಪಿಗೆ ಬಂತ ಎಂಕಲ ಆಂಜೋಕುಲು ಮೂಲ ಕೊಳ್ಳುವ ಎಂಕೆಲ್ಲ ಪೊಣ್ಣುಲು ಇಲ್ಲಡು ಮೀನ್ ಮಲ್ಪೆರೆ ಕಟ್ಟಿ ರೀತಿ ಹತ್ತು ಮೀನ್ ಮಲ್ಪೆರೆ ಕಟ್ಟಿ ರೀತಿ ಹತ್ತು ತಾಕ ಬಿತ್ತನ ಎಂಕಲ ಪೊಣ್ಣುಗಳ ಕಡಬ ನೀವು ಉಂಟಲೆ. ಇನ್ನು ದಾಯಕ ಎಂಕೆಲ್ ಇಂಚ ಮಲ್ಪೋರೆ ನೀವು ಎಸ್ ಪಿ ಬಂಪರಿಗೆ ಪತ್ತು ಸಾವಿರ ಬತ್ತು ನೀವು ಉಂಟ ಅಂತಾರೆ. ಇನಿ ಎಂಕಲ್ ಎಂಕಲ್ ಅಧ್ಯಕ್ಷರ ಮೋನೆ ತೂದು ಎಂಕಲ್ ಉಸುದ ಯೋಗಿ ಸಲ್ಯ ಮೂಜಿ ಪುದಾರ್ ಬಂದಿರ ಆಡ ಒಂಜಿ ಪುದಾರ್ ಮುಡಿಯರು ಮಲ್ಪೆ ಮಲ್ಪೆ ಬಂದ್ರೆ ಒಂಜಿ ಪುದಾರ್ ಉಂಡು. ಪಾಕಿಸ್ತಾನ ಉಳ್ಳ ಬಂತಾರೆ ಎಂದು ಪಾಕಿಸ್ತಾನ ಉಳ್ಳ ಕೇಳುವರು. ಮುಂದೆ ಪಾಕಿಸ್ತಾನ ಅಪ್ಪ ಇನಿ ಮುಟ್ಟ ಆದ್ಯಂತ ಇಲ್ಲೇ ಮಲ್ಪೆದಂತ ನಮ್ಮ ಬೆನ್ನದು ನಾವು ಪ್ರತಿಯೊಂದು ಮೂಜಿ ಸಾವಿರ ಜನಕಿನಿ ನಮ್ಮ ನುಪ್ಪು ಕೊರೊಂದಿಲ್ಲ ಎರಗೆ ಬಂಜಾರ ಸಮುದಾಯದ ಎಲೆಗೆ. ಇನ್ನು ಅಗಲಿಗೆ ನಾವು ಪ್ರತಿಯೊಂದು ನಮ್ಮ ಬೆಂದು ಬತ್ತಿನ ಪ್ರತಿಯೊಂದು ಪತ್ತು ವರ್ಷ ತಗಲಿಲ್ಲ ಹೋದುಂಡು ಅಗಲಿಲ್ಲ. ಊರುಡು ಏತು ಇಲ್ಲ ಕಟ್ಟಿದ್ದಾರೆ, ಊರುಡು ಏತು ಬಡ್ಡಿ ಕಟ್ಟೊಂದಿಲ್ಲ. ಇನಿ ಆ ಒಂಜೊಂಜಿ ಬಂಜಾರ ಸಮುದಾಯ ಒಂಜೊಂಜಿ ಪೊಂಜೋನಗಳ ಪಿಕ್ಮಿಡಿ ಏತು ಕಾತುಂಡು ತೂಲೆ. ನಮ್ಮ ಪೊಂಜೋನಗಳು ಏನ ಮಾಡ್ತಾರೆ? ಇನ್ನು ನಮ್ಮ ಪೊಂಜೋನೆಲ್ಲ ಖಾಲಿ ನಾಲ್ಕು ಜನ ಉಲಾದಿನದಾಗ ಇತ್ತ ಒಂಜಿ ಒಂದು ತಾಕತ್ತಿತ್ತು ನಿಂಗಲ ಒಂಜಿ ಪೊಂಜೋನೆಲ್ಲ ಇತ್ತ ಮುಟ್ಟಲೆ ನಿಗಳು.
ಜನಬಲ ಉಂಡು. ನೆನಪು ದಿವನೆ ಗಂಗೊಳ್ಳಿದ ಒಂಜಿ ಘಟನೆ ನೆನಪು ದಿವನೆ ಎಸ್ ಪಿಗೆ ಬಂಪ ಗಂಗೊಳ್ಳಿದ ಒಂಜಿ ಘಟನೆ ನೆನಪು ದಿವನೆ ಗಂಗೊಳ್ಳಿ ಒಂಜಿ ಮೀನುಗಾರ ಉಲಯಪಾಡಿಯರು ಪತ್ತು ಸಾವಿರ ಜನ ಗಂಗೊಳ್ಳಿ ಒಟ್ಟಾದ ಐವೇಳು ಸೇರು ಒಂದೇ ಎಸ್ ಪಿ ಹೋದ ಚರ್ಚಿನ ಕೈ ಕಾರು ಬರ್ತದೆ ಮತ್ತೆ ಆ ಘಟನೆ ರಿಪೀಟ್ ಅವರ ಬುಡಚ್ಚಿ, ಆ ಘಟನೆ ರಿಪೀಟ್ ಅವರ ಬುಡಚ್ಚಿ. ಎಂಗಿಲ್ ಏರ್ಲ ಎಂಗೆ ವಿಷ್ಣುನ ತಾಳ್ಮೆ ಉಂಟು, ಅಂಚನೆ ನರಸಿಂಹನ ಉಗ್ರ ಕೋಪಲ ಉಂಟು. ಅವನ ತೋಪ ಒಂದುಂಚ ಇನ್ನು ತೋಪ ಎಂಗಲ ಅಧ್ಯಕ್ಷರು ಬಾರಿ ಮುಗ್ಧರು. ಆರು ಎದಾಲ ಬಂದ್ರೆ ಶಾಂತಿಯೋಗ ಶಾಂತಿಯುತ ಶಾಂತಿಯುತ ಇನ್ನು ಶಾಂತಿಯುತ ಇನಿ ಮಲ್ಪುನ ಪ್ರತಿಭಟನೆ ಮೂಲತ್ತು ನಿಜವಾದಿತ್ತಿನ ಜಾಗ ಮಲ್ಪೆ ಸ್ಟೇಷನ್ ನಡೀತಿನ ಜಾಗ. ಆನ ಇನಿ ಎಂಗ್ಲು ಏನಕ್ಕೆ ಮಲ್ತ ಎಂಗ್ಲು ಶಾಂತಿಯುತ ಅದನ್ನ ಮಲ್ತದಲ್ಲ. ನೆನಪು ದಿವನೆ ಇರುವತ್ತೈದು ತಾರೀಕು ಜುಲೈ ರಘು ರಘು ಭಟ್ ವಂಡರು ಆ ಸೆಕ್ಷನ್ ಚೇಂಜ್ ಮಲ್ತು ನಾಡ ಗಂಗೊಳಿದ ಘಟನೆ ಮೂಲ ಮರಿಕೊಳ್ಳುಸನಕ್ಕೆ ಡೌಟ್ ಐತಿ. ಒಂದು ಖಾಲಿ ಒಂದು ಖಾಲಿ ಬೈದಿ ಕರಾವಳಿ ಭಾಗದ ಜನ ನನ್ನ ತುಲೆ ಗಂಗೊಳ್ಳಿ ಇರ್ತಿ ಮಂಗಳೂರು ಮಟ್ಟ ಎಂಕಲು ಜನ ಒಟ್ಟು ಮಲ್ತ ಐವೇಡು ಉಸುಜಿನ ಎಂಕಲು ಮೀನುಗಾರ ಇರ್ತು. ದಯದೀದು ನವ ಆ ನಾಲ್ ಪೊಂಜೋನ ಉಳಾದಿತ್ತಿನ ಆಯ್ನಾತು ಬೇಗ ಪತ್ತ ಬೊಕ ಒಂಜಿ ಬಂತ ಇಲಾಖೆದಾಗ ಇಲ್ಲಿ ಕಣ್ಣೊಂದಿನ ಒಂದರ ಲಕ್ಷ ರೂಪಾಯಿ ಕೊರಿಯರು. ಆಂಡ ನಮ್ಮ ಇನಿ ಆ ಪೊಂಜೋನಗಲ ಒರಿಯರು ಒಂದೊಂದು ರೂಪಾಯಿ ಕೊಟ್ಟು ನಗರ ಇಡೀ ಕೇಸ ಖರ್ಚಾಗ್ಬಿಡು. ನಮ್ಮದೇ ಕೊರ್ಮಿಲ್ಲ ನಮ್ಮದ ಪೊಂಜೋನಗಲ ಕೊರ್ಕ ಹಾಗೆ ಬಿಡುಗಡೆ ಸ್ವಾಗತ ಮೆರವಣಿಗೆ ಹೇಳುತ್ತ ಬರ್ಕ. ನಮ್ಮ ವೀರ ಮಹಿಳೆಯರು ನಮ್ಮ ವಾಕಾರಗಳ ತರ ಬರ್ತಿ, ನಮ್ಮ ವಾಕಾರಗಳ ತರ ಬರ್ತಿ, ನಮ್ಮ ಈನತ್ರ ನಮ್ಮ ಸ್ವಾಭಿಮಾನ ಮುಡ್ಪಿ ಬರ್ತಿ. ಒವುಲ ನಮ್ಮ ಜಾತಿ ಮತ ಭೇದತ್ವನ್ನ ನಮ್ಮ ಒವುಲ ಪರ್ತನ ಜಾತಿ ಈ ಹೋರಾಟಕ್ಕೂ ಜಪ್ಪುಗ ಮುಂದೆ ಡಾಯ್ನಾತ್ ಬೇಗ ಐದು ಒಂದನೇ ಪಿದಾಲ ತತ್ತ ನಾನಾರ ನಮ್ಮ ಮೀನುಗಾರ ಏನ ಬಂದು ಪಾಪಗ. ಧನ್ಯವಾದ.